Hi hello welcome back to my YouTube channel Manjula ಲಾಗ್ಸ್ಗೆ. ಸುಮಾರಾಗಿ ರೆಡಿಯಾಗಿ ಎಲ್ಲಿಗೆ ಹೊಂಟಿದ್ದೀವಪ್ಪ ಅಂದರೆ ಟೆನ್ ಫ್ರೆಂಡ್ ಮದುವೆಗೆ ಹೊಂಟಿದ್ದೀವಿ.
ಊರಲ್ಲಿ ಬಸ್ ಬರೋಕ್ಕೆ ಲೇಟ್ ಆಗುತ್ತಂತೇಳಿ ಕ್ರಾಸಿಗೆ ಬಂದರೆ ಅಲ್ಲಿನೂ ಬೇಗ ಬಸ್ ಬರ್ತಾ ಇಲ್ಲ. ಅದು ಒಂದು ಬದುಕಿ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬಸ್ ಫ್ರೀ ಇದ್ರೂ ಬಸ್ ಬರ್ತಿಲ್ಲ ಅಂತೇಳಿ ನಾ ಆಟೋಗೆ ಬಂದರೆ ಆಟೋದಲ್ಲಂತೂ ದೇಶದಬ್ಲು ಧೂಳೋ ಧೂಳು. ಸೂರ್ಯದೇವ ಅಂತೂ ಹೆಣ್ಮಕ್ಳು ಎಲ್ಲಿ ಚೆನ್ನಾಗಿ ರೆಡಿಯಾಗಿ ನಿಂತಿರ್ತಾರೋ ಅಲ್ಲಿಗೆ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾನೆ ಹಂಗೆ.
ಬರೀ ಇಂಥದೆಯಾ.
ಬಿಸಿಲಲ್ಲಿ ಬಸ್ ಬಂದಿಲ್ಲಲ್ಲ ಅಂತ ವೇಟ್ ಮಾಡ್ತಿದ್ದು ನನಗೆ ಸೂರ್ಯದೇವನ ಬೈಯೋದಕ್ಕೋಸ್ಕರ ಪಾಪ ನನ್ನ ಮೇಲೆ ಕರುಣೆ ತೋರಿಸಿ ಬಸ್ ಕಳಿಸ್ದ. ಬಸ್ ಇಳಿದು ಬಂದಿದ್ದೆ ನಮ್ಮ ಫ್ರೆಂಡ್ ಮನೆ ಹತ್ರ ಬಂದ. ಅವಳು ಪಿಕ್ ಮಾಡಿಕೊಂಡು ಇನ್ನೊಬ್ಬರು ಫ್ರೆಂಡ್ಗೂ ಬ ನಾನು ವೇಟ್ ಮಾಡಿರಿ ನಾನು ಬರ್ತೀನಿ ಅಂತೇಳಂದರೆ ಮೂವರು ಸೇರಿನೇ ಹೋದ್ವಿ. ಇವರೇನು ನಮಗೋಸ್ಕರ welcome ಮಾಡೋಕೆ ನಿಂತಿದ್ದಾರೆ ಅಂದ್ಕೊಂಡ್ರಾ?
ಇಲ್ಲ, ನೋ ವೇ.
ಊಟ ಯಾವ ಕಡೆ ನೀಡ್ತಾ ಇದ್ದಾರಂತೆ ಅಲ್ಲೇ ಝೂಮ್ ಆಗ್ತಾ ಅವರೇ.
ದಿವಸ ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿನ್.
ನಾನು ಹೇಳಿದ್ನಲ್ಲ ಅಷ್ಟು ಸೀರಿಯಸ್ ಆಗಿ ತೊಗೊಂಡು ನಿಜ ಅಂತ ಅನ್ಕೋಬೇಡ್ರಿ. ಸತ್ಯವಾಗ್ಲೂ ಉಪ ಫ್ರೆಂಡ್ ಮದುವೆ ಇತ್ತಂತ ಉಪವಾಸ ಹೋಗಿದ್ದು ನನಗೆ ಊಟದ ಕಡೆ ಫಸ್ಟ್ ಹೋಗಿದ್ದೆ ನನ್ನ ಕಣ್ಣು. ಎಲ್ಲರ ಮದುವೆಯಲ್ಲೂ ಊಟ ಬಡಿಸೋರನ್ನ ಹುಡುಗಿಯರನ್ನ ಕರೆಸ್ತಾರೆ ಅಂತಂದರೆ ಇಲ್ಲೇನಪ್ಪ ಹುಡುಗರನ್ನ ಕರೆಸಿದ್ರೆ ಅಂತ ನೋಡ್ತಾ ಇದ್ದೀರಾ? ಮದುವೆ ಹುಡುಗ ಮದುವೆ ಮಾಡ್ಕೊಂಬೋಸ್ರು ಊಟದವ್ರನ್ನ ಆರ್ಡ್ರ್ ಮಾಡೋದೇ ಮರ್ತ್ಬಿಟ್ಟಿದ್ದಾನೆ. ಮದುವೆ ಹುಡುಗ ಊಟದವ್ರನ್ನ ಆರ್ಡ್ರ್ ಮಾಡೋದು ಮರ್ತರು ಟ್ರೂ friendship ಅಲ್ವಾ, ನಾವಿದ್ದೀವಲ್ಲ ಮಗ ಯಾಕೆ ಚಿಂತೆ ಅಂತೇಳಿ ಇವರೇ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಊಟ ಅಂತೂ ತುಂಬಾ ಸಖತ್ತಾಗಿತ್ತು. ಏ ಊಟ ಅಂದರೆ ಸುಮ್ಮನೆನಾ, ಸಖತ್ತಾಗಿ ಬ್ಯಾಟಿಂಗ್ ಆಯಿತು, ಒಳ್ಳೆ ಒಳ್ಳೆ ಐಟಮ್ಸು ಇತ್ತು, ತುಂಬಾ ಚೆನ್ನಾಗಿತ್ತು. ಅವಾಗಿಂದ ಮದುವೆಗೆ ಬಂದ್ವಿ. ಮದುವೆ ಹುಡುಗ ಹುಡುಗಿನೇ ತೋರಿಸಿಲ್ಲ ಅಂತ ಬೇಜಾರಾಗಿದ್ದರೆ ಇವರೇ ನೋಡ್ರಿ ಮದುವೆ ಹುಡುಗ ಹುಡುಗಿ. ಒಂದು ಮದುವೆಗೆ ಹೋಗಿ ಬಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕಲ್ವಾ, ಇದು ನಮ್ಮದೇ ಕಿತಾಪತಿ.
Do you guys uh, use U P I very often to spend money?
Yeah, I mean, that's the basic mode of payment for us. Almost every day.
How much money do you spend using?
ನಾವೆಲ್ಲರೂ ಭಾಳ ದಿನಗಳೇ ಆಗಿತ್ತು ಮೀಟ್ ಆಗದೆ. ಎಲ್ಲರೂ ಮೀಟ್ ಆಗಿದ್ವಿ, ತುಂಬಾ ತುಂಬಾ ಖುಷಿಯಾಗಿತ್ತು, ತುಂಬಾ ಹ್ಯಾಪಿ ಇತ್ತು ಅವತ್ತು, ಎಂಜಾಯ್ ಮಾಡಿದ್ವಿ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಇವ್ರಿಗೆ ಹೇಳ್ತಾ ಮತ್ತೆ thanks ಕೂಡ ಹೇಳ್ಬೇಕು, ಯಾಕಂದರೆ ಎಲ್ಲರನ್ನ ಮೀಟ್ ಮಾಡಿಸಿದ್ದೆ ಇವರು. ಇವ್ರ ಮದುವೆ ಸಲುವಾಗಿ ನಾವೆಲ್ಲರೂ ಮೀಟ್ ಆಗಿದ್ದು.
ಹಾಂ, ಯಾಕಂತೆ ಬೇಡ ಅಂತ ನಡ್. ಬಾಯ್ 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 ಎಲ್ಲರಿಗೆ.
ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾರೆ. ನನ್ನೂರಿಗೆ ಲೇಟ್ ಆಗುತ್ತೆ ಅಂತೇಳಿ ಅಣ್ಣರೇ ಡ್ರಾಪ್ ಕೊಟ್ಟರು ಕಾರಲ್ಲಿ ಎಲ್ಲರಿಗೂ. ಮತ್ತು ಸಿದ್ದರಾಮಯ್ಯನ ಬಸ್ ಎತ್ಕೊಂಡು ಫ್ರೀ ಬಸ್ನ ನಮ್ಮ ಊರಿಗೆ ತಲುಪಿದ್ದಾಯಿತು. ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನಿಮಗೂ ಇದೇ ಥರನೇ ಫ್ರೆಂಡ್ಸ್ ಇದ್ದರೆ ಈ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್, subscribe ಅಂತ ಹೇಳ್ತಾ ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್.